ಸ್ತ್ರೀ ಜಾತಕದ ಲಗ್ನದಿಂದ ಪತಿ ಲಕ್ಷಣವನ್ನು ಹೇಳಬಹುದು. ಏಳನೇ ಭಾವದಲ್ಲಿ ಯಾವ ಗ್ರಹರೂ ಇಲ್ಲದಿದ್ದರೆ, ಏಳನೇ ಭಾವಕ್ಕೆ ಬಲವಿಲ್ಲದಿದ್ದರೆ, ಶುಭ ದೃಷ್ಟಿಯೋ ಅಂದರೆ ಗುರುವಿನ ದೃಷ್ಟಿ, ಶುಕ್ರನ ದೃಷ್ಟಿ ಇಲ್ಲದಿದ್ದರೆ ಸ್ತ್ರೀಯ ಗಂಡನು ಸಮಾಜ ನಿಂದಿತನಾಗಿರುತ್ತಾನೆ ಹಾಗೂ ಕೆಟ್ಟ ಮನುಷ್ಯನಾಗಿರುತ್ತಾನೆ. ಏಳನೇ ಭಾವ ಲಗ್ನದಿಂದ ಏಳನೇ ಭಾವದಲ್ಲಿ ಗ್ರಹನಿಲ್ಲದೆ, ಏಳನೇ ಭಾವದಲ್ಲಿ ಯಾವ ಗ್ರಹರೂ ಇಲ್ಲದೇ ಇದ್ದರೂ ಭಾವಬಲ ಶುಭ ದೃಷ್ಟಿ ಇದ್ದರೆ ಸ್ವಲ್ಪ ಒಳ್ಳೆಯ ಸ್ವಲ್ಪ ಕೆಟ್ಟ ಗಂಡನು ಆಗಿರುತ್ತಾನೆ. ಏಳರಲ್ಲಿ ಶನಿ ಅಥವಾ ಬುಧನಿದ್ದರೆ ಆಕೆಯ ಗಂಡ ನೋಡಲು ಮಾತ್ರ ಗಂಡನಾಗಿರುತ್ತಾನೆ, ಆದರೆ ಆತನಿಗೆ ಪುಂಸತ್ವ, ಬೀಜಬಲ ಇದ್ಯಾವುದೂ ಇರುವುದಿಲ್ಲ. ಯಾವುದೇ ವಿಷಯದಲ್ಲಿ ನಿರಾಸಕ್ತನಾಗಿ ಇದ್ದು ಬಿಡುವನು. ಏಳನೇ ರಾಶಿ ಚರವಾಗಿದ್ದರೆ ಆಕೆಯ ಗಂಡ ಸದಾ ವಿದೇಶವಾಸಿಯೋ ಅಥವಾ ಕೆಲಸದ ನಿಮಿತ್ತ ಸಂಚಾರಿಯಾಗಿಯೋ ಆಗಿದ್ದು ಸಂಚ ಸದಾ ಸಂಚಾರದಲ್ಲಿರುತ್ತಾನೆ. ಉಭಯ ರಾಶಿಯಾಗಿದ್ದರೆ ಒಮ್ಮೊಮ್ಮೆ ಒಟ್ಟಿಗೆ ಇರುತ್ತಾನೆ. ಅಂದರೆ ಒಂದು ಆರು ತಿಂಗಳು ಒಟ್ಟಿಗೆ ಇರುವುದು, ಆರು ತಿಂಗಳು ಬೇರೆ ಇರುವುದು, ಈ ಥರ ಸ್ವಭಾವವನ್ನು ಹೊಂದಿರುತ್ತಾನೆ. ಏಳನೇ ಭಾವ ಸ್ಥಿರ ರಾಶಿಯಾದರೆ ಗಂಡ ಹೆಂಡತಿ ಒಟ್ಟಿಗೆ ಒಂದೇ ಮನೆಯಲ್ಲಿದ್ದು ಜೀವಿಸುತ್ತಾರೆ. ಏಳನೇ ಭಾವದಲ್ಲಿ ಪಾಪದೃಷ್ಟನಾದ ರವಿ ಇದ್ದರೆ ಆಕೆಯ ಗಂಡ ಆಕೆಯನ್ನು ಬಿಡುತ್ತಾನೆ, ಹೆಂಡತಿಯನ್ನು ಬಿಟ್ಟು ಹೊರಟು ಹೋಗುತ್ತಾನೆ ಎಂದು ಅರ್ಥ. ದೀರ್ಘ ದಾಂಪತ್ಯ ಇವರ ನಡುವೆ ಇರುವುದಿಲ್ಲ.
ಹಾಗೆ ಏಳನೇ ಭಾವದಲ್ಲಿ ಪಾಪದೃಷ್ಟನಾದ ಕುಜನಿದ್ದರೆ, ಏಳನೇ ಮನೆಯಲ್ಲಿ ಕುಜನಿರಬೇಕು. ಆಕೆಗೆ ಬಾಲ್ಯ ವಿವಾಹವಾಗಿ ಗಂಡ ಬೇಗನೆ ಸತ್ತು ಈಕೆ ವಿಧವೆಯಾಗಲಿದ್ದಾಳೆ. ಇಲ್ಲಿ ಗಂಡ ಸಾಯಲೂಬಹುದು ಅಥವಾ ಬಿಟ್ಟು ಹೊರಟು ಹೋಗಲೂಬಹುದು. ಹಾಗೆ ಲಗ್ನದಿಂದ ಏಳನೇ ಭಾವದಲ್ಲಿ ಶನಿಯು ಸ್ತ್ರೀ ಜಾತಕದಲ್ಲಿದ್ದರೆ ಮದುವೆಯಾಗದೆ ಕನ್ಯೆಯಾಗಿಯೇ ಇದ್ದು, ಅಂದರೆ ಏಳನೇ ಮನೆಯಲ್ಲಿ ಶನಿಯು ರಾಹು ಅಥವಾ ಕೇತುವಿನ ದೃಷ್ಟಿಗೊಳಗಾಗಿದ್ದರೆ, ಕುಜನ ದೃಷ್ಟಿಗೊಳಗಾಗಿದ್ದರೆ ಜರ ನರಕವನ್ನನುಭವಿಸಿ ಬೇಗನೆ ವಾರ್ಧಕ್ಯವನ್ನು ಹೊಂದುತ್ತಾಳೆ. ಇಲ್ಲಿ ಅಶುಭ ವೀಕ್ಷಣೆ ಅವಶ್ಯವಿರಬೇಕು. ಈ ಏಳಲ ಏಳಲ ಏಳರಲ್ಲಿರುವ ಏಳನೇ ಭಾವದಲ್ಲಿರುವ ಗ್ರಹ.